ಭಾಲ್ಕಿಗೆ ಆಗಮಿಸಿ ಸಮಾಜದ ಎಲ್ಲ ಬಾಂಧವರು ಒಗ್ಗೂಡಿಸುವಂತಹ ಕಾರ್ಯ ಮಾಡುತ್ತಿರುವಂತಹ ನಮ್ಮ ಸಮುದಾಯದ ಜಿಲ್ಲಾಧ್ಯಕ್ಷರಾದಂತಹ ಶರಣ ಸೋಮಶೇಖರ್ ನಾಗಪ್ಪ ಅಮಲಾಪುರಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಪೂಜಾರಿಂದ ಅವರಿಗೆ ಆಶೀರ್ವಾದ ಆಗಬೇಕಂತ ಹೇಳ್ತೇನೆ. ಅದೇ ರೀತಿ ಭಾಲ್ಕಿ ತಾಲೂಕಿನ ಅಧ್ಯಕ್ಷರು, ಸಮುದಾಯದ ಏಳಿಗೆಗೆ ತನ್ನನ್ನು ತಾನು ತೊಡಗಿಸಿಕೊಂಡು ಕೆಲಸ ಮಾಡುವಂತಹ ನಮ್ಮ ಹಿರಿಯರಾದಂತಹ ಶ್ರೀಯುತ ಬಾಬುರಾವ್ ಖೇಡೆ ಅವರಿಗೂ ಕೂಡ ಹಾರ್ದಿಕ ಸ್ವಾಗತ ಕೋರ್ತಾ ಅವರು ಕೂಡ ಪೂಜ್ಯರು ಆಶೀರ್ವಾದ ಮಾಡಬೇಕಾಗಿ ತವರಲ್ಲಿ ಕೇಳ್ಕೊತಾರೆ. ಅದೇ ರೀತಿ ಸಮಾಜದ ಹಿರಿಯರು ಜೊತೆಗೆ ಪ್ರತಿಯೊಂದು ಮಾರ್ಗದರ್ಶನ ಮಾಡುವಂತಹ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ರಿಯಾಶೀಲ ಅಧ್ಯಕ್ಷರಾದಂತಹ ಶ್ರೀಯುತ ನಾಗಭೂಷಣ್ ಮಾಮಡಿ ಸರ್ ಕೂಡ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪೂಜ್ಯರಿಗೂ ಕೂಡ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅನುಭವದ ನುಡಿಯನ್ನು ನುಡಿಯಕ್ಕೆ ನನ್ನ ಗುರುಗಳಾದಂತಹ ಶ್ರೀಯುತ ಶರಣ ಚಂದ್ರಕಾಂತ್ ಬಿರಾದಾರ್ ಸರ್ ಬರಬೇಕಾಗಿತ್ತು. ಒಂದಿಷ್ಟು ಕಾರಣಾಂತರಗಳಿಂದ ಅವರು ಬೀದರ್ ಹೋಗಿರೋ ಕಾರಣಕ್ಕೆ ಅವ್ರು ಬರಕಾಗಿಲ್ಲ. ಅವರು ಕೂಡ ಶ್ರೀಮಠದ ವತಿ ಒಂದು ವೇದಿಕೆಯಿಂದ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇವತ್ತಿನ ಒಂದು ಬಸವ ಗುರು ಪೂಜೆಯನ್ನ ನಮ್ಮ ಸಮಾಜದ ಹಿರಿಯರು, ಸತ್ಯಸಾಯಿ ಶಾಲೆಯ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಎಮ್ಮೆ ಅವರು ಬರಬೇಕಾಗಿತ್ತು, ಅವರು ಕೂಡ ಬಂದಿಲ್ಲ. ಅವರಿಗೂ ಕೂಡ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಸಮಾಜದ ಯುವಕರ ಕಣ್ಮಣಿ ಅಂತ ಅನ್ಕೊಂಡಂತ ನಮ್ಮ ರೇವಣ್ ಸಿಂಗ್ ಜಾಧವ್ ಅವರು ಕೂಡ ಒಂದಿಷ್ಟು ಕಾರಣಾಂತರಗಳಿಂದ ಅವರು ಬೀದರ್ ಹೋಗಿಲ್ಲ, ಅವರು ಕೂಡ ಬರಲಿಲ್ಲ, ಅವರು ಕೂಡ ಹಾರ್ದಿಕ ಸ್ವಾಗತ ಕೋರ್ತೇನೆ. ಅದೇ ರೀತಿ ಶ್ರೀಮತಿ ಶ್ರುತಿ ಸಂತೋಷ್ ಪಾಟೀಲ್ ಅವರು, ಅರ್ಬನ್ ಬ್ಯಾಂಕಿನ ನಿರ್ದೇಶಕರು, ಅವರು ಕೂಡ ನಾನು ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಪೂಜೆ ಅವರು ಕೂಡ ಆಶೀರ್ವಾದ ಮಾಡ್ಬೇಕಂತ ಅವ್ರಿಗೆ ಕೇಳ್ಕೊತೇನೆ. ಅದೇ ರೀತಿ ಇವತ್ತಿನ ಈ ಒಂದು ಶಿವಾನುಭವ ಗೋಷ್ಠಿಯಲ್ಲಿ ವಯೋನಿವೃತ್ತಿಯನ್ನು ಹೊಂದಂತ ನಿಲಯ ಪಾಲಕರು ಶಶಿಕಲಾ ಅಮೃತಪ್ಪ ಚೊಂಡೆ ಅಮ್ಮನವರಿಗೆ ವಿಶೇಷವಾದಂತಹ ಸನ್ಮಾನ ಇದೆ. ಅದಕ್ಕೆ ತಾಯಿಯವರು ಕೂಡ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಸಮುದಾಯದ ತಾಯಿಯವರು ಭಾಗ್ಯಶ್ರೀ ವಿಶ್ವನಾಥ್ ಮಹಾದೇವರು, ನಾನು ಅವರ ಹೆಸರನ್ನ ನಮ್ಮ ಗುರುಗಳಿಗೆ ಹೇಳಿದಾಗ ಗುರುಗಳವರು ತಾಯಿಯವರ ಅಪರಂಪಾರ ಇದೆ.
ಅವ್ರ ಮನೆಯವ್ರಿಗೆ ಅವ್ರಿಗೆ ಅವ್ರ ಭಾಗ್ಯಶ್ರೀ.
ಅವ್ರು ಪ್ರತಿದಿನ ಇಲ್ಲಿ ನಮ್ಮ ರಂಗೋಲಿಯನ್ನು ಬಿಡಿಸ್ತಾರೆ ಶ್ರೀಮಠದ ಮುಂದೆ ಅಂತ ಹೇಳಿದ್ರು. ಅದು ನಮಗೆ ಸಿಕ್ಕಂತ ಸೌಭಾಗ್ಯ ಅಂತ, ನಮ್ಮ ಸಮುದಾಯ ಸಿಕ್ಕಂತ ಸೌಭಾಗ್ಯ ಅಂತ ಅನ್ಕೊಂಡು ಆ ತಾಯಿಯವರು ಕೂಡ ಹಾರ್ದಿಕ ಸ್ವಾಗತವನ್ನು ಕೊಡ್ತಾರೆ. ಸತಿಪತಿಗಳಿಬ್ಬರಿಗೂ ಸ್ವಾಗತ ಕೊಡ್ತಾರೆ. ಅದೇ ರೀತಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಗೌರವ ಉಪಸ್ಥಿತಿಯನ್ನು ಪಡೆದಂತಹ ಶರಣ ವಿಜಯಕುಮಾರ್ ಬಸವಣ್ಣಪ್ಪ ಗೌಡಗಾವಿ ಸರ್ ಅವರಿಗೂ, ಶಿಕ್ಷಕರು ಪ್ರದೇಶ ಸ್ಮಾರಕ ಪ್ರೌಢಶಾಲೆ ಅವರು ಕೂಡ ಹಾರ್ದಿಕ ಸ್ವಾಗತ ಕೊಡ್ತಾರೆ. ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕಂತ ಕೇಳ್ಕೊತಾರೆ. ಪೂಜೆದ ಆಶೀರ್ವಾದ. ಹೌದಾ? ಹೌದು, ಸರಿ ಸರಿ. ಅದೇ ರೀತಿ ನಮ್ಮ ಸಮುದಾಯದ ಯುವಕರಾದಂತಹ ಶ್ರೀಯುತ ಸಂಗಮೇಶ್ ಪ್ರಭುರಾವ್ ಕಾಲಾಮುಗಿ ಅವರು ಕಣಜಿಯಿಂದ ಬಂದಿದ್ದಾರೆ. ಅವರು ಕೂಡ ಹಾರ್ದಿಕ ಸ್ವಾಗತ ಕೊಡ್ತೀನಿ. ಪೂಜೆ ಅವರಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ. ಸಮುದಾಯದ ಯಾವುದೇ ಕೆಲಸಗಳಿದ್ರು ಕೂಡ ಪ್ರತಿಯೊಂದಕ್ಕೂ ಅಭಿಮಾನದಿಂದ ಮುಂದೆ ಬಂದು ಕೆಲಸ ಮಾಡುವಂತಹ ಶ್ರೀಯುತ ರಾಜಶೇಖರ್ ಗುರುಬಸಪ್ಪ ಪಾಟೀಲ್ ಇವರು. ಅವ್ರ ಊರ ಹೆಸರು ಏಕಲಾಸ್ಪುರ ವಾಡಿ ಅಂತ, ಆದ್ರೆ ಆ ಊರು ಮತ್ತೊಂದು ಹೆಸರು ಜಾಡ್ರವಾಡಿ ಅಂತ. ಒಂದೇ ಮನೆ ಇರೋದು ಊರಿಗೆ, ಅದನ್ನ ಜಾಡ್ರವಾಡಿ ಅಂತ ಕರೀತಾರೆ. ಅಂತಹ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಪೂಜೆನ ಆಶೀರ್ವಾದ ಆಗ್ಬೇಕಂತ ಕೇಳ್ಕೊತಾರೆ. ಅದೇ ರೀತಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾದ ನಿರೂಪಣೆಯನ್ನು ಮಾಡುವಂತಹ ನಮ್ಮ ಸಹೋದರರು ಉತ್ತರ ಕರ್ನಾಟಕ ನ್ಯೂಸ್ ಚಾನೆಲ್ನ ವರದಿಗಾರರಾದಂತಹ ದೀಪಕ್ ಥಮ್ಕಿ ಅವರು ಕೂಡ ಅವರು ಕೂಡ ಹಾರ್ದಿಕ ಸ್ವಾಗತ ಕೊಡ್ತೇನೆ. ದಯವಿಟ್ಟು ಪರಮ ಪೂಜೆಯಿಂದ ಅವರು ಕೂಡ ಆಶೀರ್ವಾದ ಪಡ್ಕೋಬೇಕಂತ ಅವರನ್ನ ಕೇಳ್ಕೊತೇನೆ. ಅದೇ ರೀತಿ ವಚನ ಗಾಯನ ಮಾಡಿ ಅಕ್ಕ ಮಹಾದೇವಿಯ ವಚನವನ್ನ ಅಚ್ಚುಕಟ್ಟಾಗಿ ಹೇಳಿ ತಾಯಂದಿರಿಗೆ ಶಕ್ತಿ ಕೊಟ್ಟಂತ ನಮ್ಮ ಸಹೋದರಿ ಮಂಗಳಾ ಗಣಪತಿ ಕಾಳಜಿ ತಾಯಿಯವರು ಕೂಡ ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕಂತ ಅವರನ್ನು ಕೂಡ ಕೇಳ್ತಾ ಅವರಿಗೂ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತಿ ದಾಸವನ್ನ ನೀಡಿದಂತಹ ಶ್ರೀಮತಿ ಶ್ರೀದೇವಿ ರಮೇಶ್ ಪಟ್ನೆ ಗಡಿಕೋಶ್ನವರು, ಲಿಂಗೈಕ್ಯ ಚಂದ್ರಮ್ಮ ಶಿವಮೂರ್ತಿ ಪಟ್ನೆಯವರ ಸ್ಮರಣಾರ್ಥವಾಗಿ ಮಾಡುವಂತಹ ಇವರೇ ಕೂಡ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿ ಪ್ರಾರಂಭದಲ್ಲಿ ವಚನ ಗಾಯನ ಮಾಡುವಂತಹ ನಮ್ಮ ಪಿ ಯು ಕಾಲೇಜಿನ ವಿದ್ಯಾರ್ಥಿನಿ ಸಮೀಕ್ಷಾ ಸಹೋದರಿ ಕೂಡ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇವತ್ತಿನ ಈ ಒಂದು ಸಂಗೀತ ಸೇವೆಯನ್ನ ನಡೆಸಿಕೊಡುವಂತಹ ನಮ್ಮ ಮಹಾಂತೇಶ್ ಮಹಾಂತೇಶ್ ಹಾಗೂ ಕಿರಣ್ ದಾವಣಗೆರೆಯವರು, ಇವರು ಕೂಡ ಬಹಳ ಸುಂದರವಾದಂತಹ ವಚನ ಗಾಯನವನ್ನ ಜೊತೆಗೆ ಸಂಗೀತ ಸೇವೆಯನ್ನು ಮಾಡ್ತಾ ಇವರು ಕೂಡ ನಾನು ಪರಮ ಪೂಜ್ಯರಿಂದ ಆಶೀರ್ವಾದ ಆಗಲಿ ಅಂತ ನಾನು ಅಂತ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂತ ಶ್ರೀಯುತ ನಾಗಶೆಟ್ಟಪ್ಪ ಲದ ಮೊಮ್ಮಕ್ಕಳಾದಂತ ಬಸವಪ್ರಿಯ ಹಾಗೂ ಶಿವಪ್ರೀತಿ ಇವರಿಬ್ಬರು ಕೂಡ ದಾಸಿಮಯ್ಯನವರ ಬಗ್ಗೆ ಆಡಿದಂತ ಮಾತುಗಳು, ಅಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಮಾತುಗಳು ಆಡಿದಾರಲ್ಲ, ನಿಜವಾಗಿಯೂ ಆ ಮಕ್ಕಳ ಒಂದು ಸ್ಟೇಜ್ ಕರೇಜ್, ಅದು ಅವರ ಜೊತೆಗೆ ಅವರಿರ್ತಕ್ಕಂಥ ಪ್ರತಿಭೆಯನ್ನ ನಾವು ನಿಜ ಮೆಚ್ಚಬೇಕಾಯ್ತು. ಅದಕ್ಕೆ ಅವರಿಗೊಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಹೇಳ್ತೇನೆ. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ನಡೆದಂತ ಎಲ್ಲ ಮಕ್ಕಳಿಗೆ ಶರಣ ತಂದೆ ತಾಯಿಗಳೇ ಅವರು ಕೂಡ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಶರಣ ಜೇಡರ ದಾಸಿಮಯ್ಯನವರು ಮುದ್ನೂರ್ಕಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸಿದಂಥವರು. ಅವರು ರಾಮನಾಥನ ಭಕ್ತರಾಗಿ ಸೇವೆಯನ್ನು ಸಲ್ಲಿಸಿದಂಥವರು. ಇತಿಹಾಸದ ಪ್ರಕಾರ ಆದ್ಯವಚನಕಾರರು ಅನ್ನುವಂಥ ಮಾತನ್ನ ಇದೆ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯಗಳಿಗೆ ನಿಮ್ಮನ ರಾಮನಾಥ. ದಾಸಿಮಾರರ ವಚನಗಳನ್ನು ನೋಡ್ತಾ ಹೋದ್ರೆ ನಮ್ಗೆ ಗೊತ್ತಾಗತ್ತೆ ಅವ್ರು ಎಷ್ಟು ನಿಷ್ಠುರವಾಗಿ ಮಾತಾಡ್ತಿದ್ರು ಅಂತ. ಬಸವಣ್ಣವರ ವಚನ ಹೇಳ್ತಾರೆ, ಭಕ್ತಿ ಭಿಕ್ಷೆಯನ್ನ ಬೇಡಕ್ಕೆ ದಾಸಯ್ಯನ ಮನೆಗೆ ಹೋಗಿದ್ದೆ ಅಂತ. ಭಕ್ತಿ ಅಂದ್ರೆ ಹೆಂಗಿತ್ತವ್ರು ಅಂದ್ರೆ, ಅವ್ರು ಈಗ ತಾನೇ ಮಗು ಬಹಳ ಒಳ್ಳೆ ಒಂದು ಕಥೆಯನ್ನು ಹೇಳ್ತು, ಅದನ್ನೇ ನಾನು ಮತ್ತೊಂದು ಸರಿ ಹೇಳ್ತೀನಿ. ದಾಸಿಮಾರರ ಕಾಯಕ ಏನಿತ್ತಂದ್ರೆ ಬಟ್ಟೆ ನೇಯುವಂತ ಕೆಲಸ. ಎಷ್ಟು ಭಕ್ತಿಯಿಂದ ಕೆಲಸ ಮಾಡ್ತಿದ್ರು ಅಂದ್ರೆ ಅವರ ಮಾಡುವಂತ ಬಟ್ಟೆಗಳಿಗೆ ಆಗಿನ ಕಾಲದ ಇಲ್ಲ ಎಲ್ಲಿಲ್ಲದ ಬೇಡಿಕೆ. ಅದರಲ್ಲಿ ವಿಶೇಷವಾದಂತ ಒಂದು ಬಟ್ಟೆಯನ್ನ ದಾಸಿಮಾರ ನೇಯ್ತಾರೆ. ದುಗ್ಗಳ ಹೇಳ್ತಾರೆ, ಎಷ್ಟೊಂದು ಸಮಯ ಕೊಟ್ಟು ನೇಯ್ತಾ ಇದ್ದಾರೆ, ಇದು ನಿಜವಾಗಿ ಮಾರಾಟ ಆಗುತ್ತಾ ಅಂತ ಅವ್ರು ಕೇಳ್ತಾರೆ. ಕೇಳೋ ಸಂದರ್ಭದಲ್ಲಿ ದಾಸಿಮಾರರು ಸಂತೆಗೆ ಹೋಗ್ತಾರೆ ಬಟ್ಟೆನ ಮಾರಕ್ಕೆ.
ಅಲ್ಲಿ ಸಂತೆಯಲ್ಲಿ ಬಟ್ಟೆ ಮಾರಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲ ಕೂಡ್ತಾರೆ. ಜನ ಬರ್ತಾರೆ, ಇದು ಬಹಳ ದುಬಾರಿ ಇದೆ, ಇದು ಬಹಳ ಕಾಸ್ಟ್ಲಿ ಇರ್ಬೋದು ಅಂತ ಜನ ತನ್ನನ್ನು ತಾನು ಊಹಿಸಿಕೊಂಡು ಆ ಬಟ್ಟೆ ಖರೀದಿ ಮಾಡಕ್ಕೆ ಯಾರು ಹೋಗೋದಿಲ್ಲ. ಕೊನೆಗೆ ಸಂಜೆ ಆಗ್ತದೆ, ಎಂದಿನಂತೆ ದಾಸಿಮಾರರು ಮನೆಗೆ ಬರ್ತಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ವೃದ್ಧ ನೋಡಕ್ಕೆ ಭಿಕ್ಷುಕಂತರ ಇದ್ರು. ಅವ್ರು ಬಂದು ದಾಸಿಮಾರರಿಗೆ ಆ ಬಟ್ಟೆ ನನಗೆ ಕೊಡು ಅಂತ ಕೇಳಿದಾಗ, ಹೇಗೂ ಮರಣ ಆಗಿಲ್ಲ, ಚಳಿಯಿಂದ ಮೈಯೆಲ್ಲ ಕರ್ಕೊಂಡು ಭಿಕ್ಷುಕಂತರ ಇದ್ದಂತ ಈ ವ್ಯಕ್ತಿಗೆ ಕೊಟ್ರೆ ಅದು ಕನಿಷ್ಠ ಅವನಿಗಾದರೂ ಹೆಲ್ಪ್ ಆಗುತ್ತೆ ಅನ್ನೋಂಥ ಒಂದು ನಿಟ್ಟಿನಲ್ಲಿ ದಾಸಿಮಾರರು ಅದನ್ನ ಆ ಒಂದು ವಸ್ತ್ರವನ್ನ ಆ ಭಿಕ್ಷುಕನಂತಿರುವಂತ ವೃದ್ಧನಿಗೆ ಕೊಡ್ತಾರೆ. ಆ ವೃದ್ಧ ಅದನ್ನ ತಗೊಂಡು ಹೋದ್ರೆ ಮುಗಿದಿತ್ತು ಕೆಲಸ ಅಲ್ಲಿಗೆ, ಆದ್ರೆ ಅದು ಆಗ್ಲಿಲ್ಲ. ಅಲ್ಲೇನಾಯ್ತು, ಆ ವೃದ್ಧ ದಾಸಿಮಾರಿ ಎದುರುಗಡೆ ಅದನ್ನ ಚಿಂದಿ ಚಿಂದಿ ಮಾಡಕ್ ಶುರು ಮಾಡ್ದ. ಒಂದು ತುಂಡು ಹಾಕಿ ಅದನ್ನ ತಲೆ ಕಟ್ಕೊಂಡ, ಮತ್ತೊಂದು ತುಂಡು ಹಾಕಿ ಅದನ್ನ ಕೈ ಕಟ್ಕೊಂಡ, ಮತ್ತೊಂದು ತುಂಡು ಹಾಕಿ ಕಾಲಿ ಕಟ್ಕೊಂಡ, ಈ ತರ ಮಾಡಕ್ ಶುರು ಮಾಡ್ದ. ದಾಸಿಮಾರರು ಅದನ್ನ ನೋಡಿ ಸುಮ್ನೆ ಏನು ರಿಪ್ಲೈ ಮಾಡಿದ್ರೆ ಹಾಗೆ ಇದ್ರು. ವೃದ್ಧ ಕೇಳ್ತಾನೆ, ನೀನ್ ಕೊಟ್ಟಿರುವಂತ ಇಷ್ಟು ಬೆಲೆ ಬಾಳುವಂತ ವಸ್ತ್ರವನ್ನ ನಾನು ನೀನ್ ಎದುರುಗಡೆ ತುಂಡು ತುಂಡು ಮಾಡ್ತಾ ಇದ್ದೀನಿ, ನಿನ್ಗೇನು ಫೀಲ್ ಆಗ್ತಾ ಇಲ್ವಾ ಅಂತ ಕೇಳ್ತಾನೆ. ದಾಸಿಮಾರು ಹೇಳ್ತಾರೆ, ನನ್ನ ಕೈಯಲ್ಲಿರ್ತವರೆಗೆ ಅದು ನಂದಿತ್ತು, ನಿನಗೆ ಕೊಟ್ಟಾದ್ಮೇಲೆ ಅದು ನಂದಲ್ಲ, ಅದು ನಿಂದು, ಅದನ್ನು ಏನ್ ಬೇಕಾದ್ರೂ ಮಾಡುವಂತಹ ಅಧಿಕಾರ ನಿನಗಿದೆ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳುವಂತಹ ಭಿಕ್ಷುಕ ಶಿವಸ್ವರೂಪಿಯಾಗಿ ತನ್ನ ಪ್ರತ್ಯಕ್ಷ ರೂಪದಲ್ಲಿ ಬರ್ತಾನೆ. ಆಗ ದಾಸಿಮಾರರಿಗೆ ತವನಿಧಿ ಅನ್ನಂತವನ್ನ ಕೊಡ್ತಾರೆ. ಅಲ್ಲಿಂದ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡುವಂತಹ ದಾಸಿಮಾರರು ಭಕ್ತಿ ದಾಸೋಹ ಅನ್ನುವಂಥದ್ದನ್ನ ಶರಣತತ್ವದ ಒಂದು ಅಡಿದಲ್ಲಿ ಬಸವಣ್ಣನ ಒಂದು ಅನುಭವ ಮಂಟಪ ಇರ್ತಕ್ಕಂಥ ಒಂದು ಶಕ್ತಿಯನ್ನು ಬಳಸ್ಕೊಂಡು ಆ ಒಂದು ಕಾರ್ಯದಲ್ಲಿ ಮಗ್ನರಾಗಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆಳೆಸಂತೆ ಕಾಣ ರಾಮನಾಥ ಅನ್ನಂಗೆ ಪ್ರತಿಯೊಂದು ತನ್ನ ಜೀವನದ ಒಂದೊಂದು ನಡೆಗಳನ್ನ ಇನ್ನೊಬ್ಬರಿಗೆ ಪ್ರೇರಣೆ ಆಗುವಂತೆ, ಇನ್ನೊಬ್ಬರಿಗೆ ಮಾರ್ಗದರ್ಶನ ಆಗುವಂತೆ ಅವರ ಜೀವನವನ್ನ ಸಾಗಿಸ್ತಾರೆ. ಅವರ ಒಂದೊಂದು ವಚನಗಳು ಎಷ್ಟು ಅರ್ಥಪೂರ್ಣವಾಗಿದೆ ಅಂದ್ರೆ ನಮ್ಮ ಜೀವನಕ್ಕೆ ಬಹಳ ಅರ್ಥ ಕೊಡ್ತದೆ. ಕಡೆಗಿಲಿಲ್ಲದ ಬಂಡಿ ಹೊಡೆಗಳು ದಿರ್ಪುದೆ, ಕಡೆಗೀಲು ಬಂಡಿಗೆ ಆಧಾರ, ನಡು ದರ್ಪವೇನಿದೆ ಈ ಒಡಲೆಂಬ ಬಂಡಿಗೆ ನುಡಿ ಶರಣರ ನುಡಿ ಗಣನವೇ ಆಧಾರ ಅಂತ. ನೋಡಿ ಅರ್ಥ ಹೆಂಗಿದೆ. ಒಂದು ಬಂಡಿ ಇರ್ತದೆ, ನಡೀತಿರ್ತದೆ ಹಂಗೇನೆ. ಆ ಬಂಡಿ ಯಾವ್ದು ಇರ್ತದೆ, ಆ ಬಂಡಿ ಟೈರ್ ಕಡೆಗೆ ಇರ್ತದಂತ ನಾಲ್ಕಣೆ ಆ ಕೀಲಿ ಇರ್ತಲ್ಲ, ಆ ಒಂದು ಕೀಲಿ ಬಿಟ್ರೆ ಆ ಬಂಡಿ ಬಿದ್ಬಿಡ್ತದೆ. ಹಾಗೆ ಈ ಮನುಷ್ಯನನ್ನುವಂತ ಈ ದೇಹ ಈ ದೇಹದಲ್ಲಿ ಪರಮಪೂಜ್ಯರು ಹೇಳುವಂತಹ ಮಾತುಗಳು, ಶರಣರು ಹೇಳುವಂತಹ ಮಾತುಗಳು, ಸಂತರು ಹೇಳುವಂತಹ ಮಾತುಗಳು, ಅವ್ರು ಹೇಳುವಂತ ನಡೆ ನುಡಿಗಳು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿವಿ ಅಂದ್ರೆ ನಮ್ಮ ಜೀವನ ಕೂಡ ಸರಾಗವಾಗಿ ನಡೀತದೆ. ಅದು ಕಡಿಗಿಲ ಕೊಡೆ ಬಡಿ ಇದ್ದಂಗೆ, ಆ ಕಡಿಗಿಲು ಏನಿರ್ತದೆ ಕೊಡಿದು, ಆ ತರ ಅವರ ಒಂದು ಅವರ ಒಂದು ಮಾತುಗಳು ನಮ್ಮ ಜೀವನಕ್ಕೆ ಆಧಾರ ಆಗಿ ನಮ್ಮ ಜೀವನಕ್ಕೆ ನಾವು ತಪ್ಪು ದಾರಿ ಹೋಗ್ದೇನೆ ನಮ್ಗೆ ಕರೆಕ್ಟಾಗಿ ಹೋಗ್ಬೇಕಂದ್ರೆ ಅವರ ಮಾರ್ಗದರ್ಶನ ನಮ್ಗೆ ಬಹಳ ಮುಖ್ಯ ಇರ್ತದೆ. ಇಂಥ ವಚನಗಳನ್ನ ಹೇಳುವಂತವ್ರು ಎಷ್ಟು ಚೆನ್ನಾಗಿ ಹೇಳ್ತಾರಂದ್ರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ.
ವಚನ ಪಠ ವಚನ ಪಠ ನೆನಪಾಯ್ತೇನು? ಹ್ಮ್.
ಕಟ್ಟಿಗೆ ಇರ್ತದೆ, ಗಿಡ ಇರ್ತದೆ, ಆ ಗಿಡದೊಳಗೆ ಬೆಂಕಿ ಇರ್ತದೆ, ಎಲ್ರಿಗೂ ಗೊತ್ತಿದೆ. ಆ ಯಾವತ್ತಾದ್ರೂ ಉರಿದಿರ್ತದೆ ಅನ್ನೋದು ಉರಿದಿಲ್ಲ, ಅದು ಒಳಗಡೆ ಇರ್ತದೆ, ಗಿಡದ ಒಳಗಡೆ. ನೊರೆ ಹಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಹಾಲಿರ್ತದೆ, ಹಾಲಲ್ಲಿ ಸೀದಾ ತುಪ್ಪ ಕೂಡ ಕೊಡ್ತಾರನ್ರಿ? ಕೊಡೋದಿಲ್ಲ. ಹಾಲನ್ನ ಮೊಸರು ಮಾಡ್ಬೇಕು, ಮೊಸರನ್ನ ಮಜ್ಜಿಗೆ ಮಾಡ್ಬೇಕು, ಮಜ್ಜಿಗೆ ಹೊಸ್ಬೇಕು, ಹೊಸ್ದಾಗ ಬೆಣ್ಣೆ ಬರ್ತದೆ, ಬೆಣ್ಣೆ ಕಾದ ತುಪ್ಪ ಬರ್ತದೆ. ಆದ್ರೆ ತುಪ್ಪ ಎಲ್ಲಿತ್ತು? ಹಾಲೊಳಗೆ ಇತ್ತು. ಸತ್ಯ ಅಲ್ಲ? ಜೀವನ ಅವ್ರು ಆಡುವಂತ ಒಂದೊಂದು ವಚನಗಳು ಬಹಳ ಅರ್ಥಗರ್ಭವಾಗಿತ್ತು. ಅಂತಹ ನಮ್ಮ ಸಮುದಾಯ ಬಹಳ ಸಣ್ಣಗಿರುವ ಸಮುದಾಯ. ಅಂತಹ ಸಮುದಾಯಕ್ಕೆ ಇವತ್ತು ಪರಮ ಪೂಜ್ಯರು ಶ್ರೀಮಠದಲ್ಲಿ ಇವತ್ತು ನಾಲ್ಕುನೂರ ತೊಂಬತ್ನಾಲ್ಕು ತೊಂಬತ್ತೈದನೇ ಒಂದು ಮಾಸಿಕ ಶಿವಾನುಭವ ಗೋಷ್ಠಿಯ ನಿಮಿತ್ತವಾಗಿ ಹುಣ್ಣಿಮೆಯ ಕಾರ್ಯಕ್ರಮ ದಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮ ಸಮುದಾಯ ಕೊಟ್ಟಂತಹ ಈ ಒಂದು ಅವಕಾಶ, ಈ ಒಂದು ಗೌರವಕ್ಕೆ ನಾನು ಪರಮ ಪೂಜ್ಯ ಅಡಿದವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ರಿಗೂ ಶರಣು ಶರಣಾರ್ಥಿಗಳು.
ಜೇಡರ ದಾಸಿಮಯ್ಯನವರ ಜಯಂತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಪೂಜ್ಯರಿಗೂ ಅತಿಥಿಗಳಿಗೂ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುವುದರ ಜೊತೆಗೆ ಜೇಡರ ದಾಸಿಮಯ್ಯನವರ ಕುರಿತಂತೆ ತಮ್ಮ ವಿಚಾರಗಳನ್ನ ಈ ನುಡಿಪೀಠದ ಮೂಲಕ ವೇದಿಕೆ ಮುಖಾಂತರ ಇಲ್ಲಿವರೆಗೆ ಮಾತನಾಡಿರುವ ನಮ್ಮ ಸಂತೋಷ್ ಬಿ ಜಿ ಪಾಟೀಲ್ ಅವರು, ಒಂದ್ಸಾರಿ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ಈಗ.